ಕೋಟ ಕೇಂದ್ರಕ್ಕೂ ಉಡುಪಿ ಯಕ್ಷಗಾನ ಕೇಂದ್ರಕ್ಕೂ ಈ ಝಂಪೆ ಎರಡನೇ ಕಾಲದಲ್ಲಿರುವ ವ್ಯತ್ಯಾಸವನ್ನು ಹೇಳ್ತೇನೆ. ಈ ಸರಿತಪ್ಪು ವಿಮರ್ಶೆ ಅಲ್ಲ. ಐದಕ್ಷರ ಐದಕ್ಷರ ಅಂತ ಇಟ್ಕೊಂಡ್ರೆ ಈಗ ಆದರ ಪಾಂಡು ಸುತರು ಅಂದರೆ ಒಂದು ತಾಳದ ಪದ್ಯಕ್ಕೆ ಎರಡು ಆವರ್ತ ಮುಕ್ತಾಯಕ್ಕಿಂತ ಮುನ್ನ ಆಗಬೇಕು ಅಂತ ಎರಡು ಆವರ್ತ ಮುಕ್ತಾಯ ಅಂತ ಲೆಕ್ಕ ಅಂತಾದರೆ ಆದರ ಪಾಂಡು ಸುತರು ಇಷ್ಟೇ ಅಳತೆಯ ಮುಕ್ತಾಯ ಕೂಡ ಆಗಬೇಕಲ್ವಾ. ತೋಂ ತ ತಾಂ ತಾಕಡ್ತ ದಿನ್ನ ಧೇಕಡ್ತ ದಿನ್ನ ತೈ ತ ದಿನ್ನ ಧಿಮ್ ಎಲ್ಲ ತಾಳಗಳಂತೆ ಇಲ್ಲಿಯೂ ಕೂಡ ಆಯಿತು. ಆದರೆ ಕೋಟ ಕೇಂದ್ರದಲ್ಲಿ ಪಾಠದ ಕ್ರಮ ಹೇಗಂದರೆ ಆದರ ಪಾಂಡು ಸುತರು ತರ್ಕಡ ತದ್ಧಿನ್ನ ತರ್ಕಡ ತದ್ಧಿನ್ನ ತೈ ತದ್ಧಿನ್ನ ಧಿಮ್ ಅಂದರೆ ಅಲ್ಲಿ ಆವರ್ತಗಳ ಲೆಕ್ಕಾಚಾರದಲ್ಲಿ ಅರ್ಧ ಆವರ್ತ ಕಡಿಮೆ ಆಗ್ತದೆ. ಇಲ್ಲಿ ಸಮಸಮವಾಗಿ ಎರಡೆರಡು ಆವರ್ತಗಳು ಅಂದರೆ ಮುಕ್ತಾಯಕ್ಕಿಂತ ಮೊದಲು ಎರಡು ಆವರ್ತ, ಮುಕ್ತಾಯಕ್ಕೆ ಎರಡು ಆವರ್ತ, ಹೀಗೆ ವಿಂಗಡಣೆ ಆಗ್ತದೆ. ಹಾಗೆಯೇ ಕೊನೆಯ ಮುಕ್ತಾಯದಲ್ಲಿಯೂ ಕೂಡ ಹಾಗೆ, ಅಲ್ಲಿ ಅರ್ಧ ಆವರ್ತ ಹೆಚ್ಚಾಗ್ತದೆ. ನಮ್ಮದು ಎರಡು ಆವರ್ತ ಅಂತಾದರೆ ಅಲ್ಲಿ ಎರಡೂವರೆ ಆವರ್ತಕ್ಕೆ ಮುಕ್ತಾಯ ಆಗ್ತದೆ ಅಲ್ಲಿಯ ಪಾಠಕ್ರಮದಂತೆ. ಇದು ಸರಿ ತಪ್ಪುಗಳ ವಿಮರ್ಶೆ ಅಲ್ಲ. ಆದಿಯಲಿ ನಿನಗೆ ಪೇಳ್ದ ಭಾಷೆ ಸರಿ ಆದುದೀವರೆಗೆ ಸಿದ್ಧ. ತೋಂ ತ ತಾಂ ತರ್ಕಡ ಧಿನ್ನ ತರ್ಕಡ ಧಿನ್ನ ತೈ ತ ಧಿನ್ನ ಧಿಮ್ ಅಂತ ನಮ್ಮದು ಎರಡು ಆವರ್ತ ಆಗಿ ಮುಗೀತದೆ. ಅಲ್ಲಿಯ ಪಾಠಕ್ರಮ ಆದಿಯಲಿ ನಿನಗೆ ಪೇಳ್ದ ಭಾಷೆ ಸರಿ ಆದುದೀವರೆಗೆ ಸಿದ್ಧ. ತೈ ತ ತೋಂ ತ ಧಿನ್ನ ತಂ ತರ್ಕಡ ಧಿನ್ನ ತರ್ಕಡ ಧಿನ್ನ ತೈ ತ ಧಿನ್ನ ಧಿಮ್. ಹಾಗೆ ಕೇಂದ್ರಗಳಿಂದ ಕೇಂದ್ರಗಳಿಗೆ ಅಥವಾ ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ಪಾಠಕ್ರಮಗಳು ಬದಲಾವಣೆ ಆಗ್ತದೆ. ಆ ಬದಲಾವಣೆ ಇದೆ. ಆದರ ಪಾಂಡು ಸುತರು ಆದರ ಪಾಂಡು ಸುತರು ಜೂಜಿನಲಿ ಮೇದಿನಿಯನುರೆ ಸೋತರು, ಜೂಜಿನಲಿ ಮೇದಿನಿಯನುರೆ ಸೋತರು. ಆದಿಯಲ್ಲಿ ನಿನಗೆ ಪೇಳ್ದ ಭಾಷೆ ಸರಿಯಾದುದೀವರೆಗೆ ಸಿದ್ಧ.